ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರ ಹುದ್ದೆಗಾಗಿ ಉರ್ದು ಭಾಷೆ ಕಡ್ಡಾಯಗೊಳಿಸಿರುವುದನ್ನು ರದ್ದು ಮಾಡಬೇಕು ಎಂದು ಒತ್ತಾಯಿಸಿ ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಿಗೆ ಮನವಿ ಸಲ್ಲಿಸಿದರು. ಹಿಂದೂ ಜನಜಾಗೃತಿ ಸಮಿತಿಯ ಶ್ರೇಷ್ಠಿಯವರು ಮಾತನಾಡಿ, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರ ಹುದ್ದೆಗಾಗಿ ಉರ್ದು ಭಾಷೆ ಕಡ್ಡಾಯ ಮಾಡಿರುವುದು ಖಂಡನೀಯ. Karnataka ದಲ್ಲಿ ಕನ್ನಡ ಭಾಷೆಗೆ ಮೊದಲು ಆದ್ಯತೆ ನೀಡಬೇಕು, ನಂತರ ಉಳಿದ ಭಾಷೆಗಳಿಗೆ ಆದ್ಯತೆ ಕೊಡಬೇಕು. ಆದ್ದರಿಂದ ಈ ಕೂಡಲೇ ಉರ್ದು ಭಾಷೆಯನ್ನು ಕಡ್ಡಾಯಗೊಳಿಸಿರುವುದನ್ನು ರದ್ದುಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಅಂಗನವಾಡಿ ಕಾರ್ಯಕರ್ತರಿಗೆ ಒಂದು ಕಾಲ ಹುದ್ದೆಯನ್ನ ಕಾಲ್ ಫಾರ್ ಮಾಡಲಾಗಿದೆ. ಆ ಕಾಲ್ ಫಾರ್ ಮಾಡುವಂತ ಹುದ್ದೆಯಲ್ಲಿ ಜನರಲ್ ಕೆಟಗರಿಗೆ ಈ ಮೀಸಲಾತಿಯನ್ನು ಇಡಲಾಗಿದೆ. ಜನರಲ್ ಕೆಟಗರಿಗೆ ಮೀಸಲಾತಿ ಇಟ್ಟಂತ ಸಂದರ್ಭದಲ್ಲಿ ನಾವು ಅಪ್ಲಿಕೇಶನ್ ಹಾಕೋಣ ಅಂತ ಪ್ರಯತ್ನ ಪಟ್ರೆ ಅದರಲ್ಲಿ ಏನಾಗಿದೆ ಅಂದ್ರೆ ಉರ್ದು ಭಾಷೆ ಬಲ್ಲವರಿಗೆ ಮಾತ್ರ ಅಂತೇಳಿ ಆಗಿದೆ. ಉರ್ದು ಭಾಷೆ ಬಲ್ಲವರಿಗೆ ಅಂತೇಳಿ ನಾವೇನ ಕ್ಲಿಕ್ ಮಾಡಿದ್ರೆ ಮಾತ್ರ ಅಪ್ಲಿಕೇಶನ್ ಮುಂದೆ ಹೋಗ್ತಾ ಇದೆ. ಇಲ್ಲ ಅಂತೇಳಿ ನಾವು ಏನಾದ್ರು ಆಪ್ಷನ್ ಸೆಲೆಕ್ಷನ್ ಮಾಡಿದ್ರೆ ಅದಲ್ಲಿ ಅಲ್ಲಿ "You are not eligible, you are not eligible" ಅಂತೇಳಿ ಬರ್ತಾ ಇದೆ. ಇದು ಯಾರಿಗಾಗಿ ಉದ್ಯೋಗ ಮಾಡಿದ್ದಾರೆ ಅಂತೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ಇದು ಜನರಲ್ ಅಂತ ಕೊಟ್ಟಿದ್ಮೇಲೆ ಎಲ್ಲರಿಗೂ ಸೀಮಿತವಾಗಿರ್ಬೇಕು. ಇದರಲ್ಲಿ ಬರೀ ನಾವು ಒಬ್ಬರೇ ಬರೋದಿಲ್ಲ, ಎಲ್ಲಾ ಕೆಟಗರಿಯವರು ಬರ್ತಾರೆ. ಗೌಡಾಸ್ ಬರ್ತಾರೆ, ಲಿಂಗಾಯತರು ಬರ್ತಾರೆ, ಹಿಂದೂಗಳು ಬರ್ತಾರೆ, ಮುಸ್ಲಿಮ್ಸ್ ಬರ್ತಾರೆ, SC STಗಳು ಬರ್ತಾರೆ, ಅನ್ಯ ಎಲ್ಲಾ ವರ್ಗದವರು ಬರ್ತಾರೆ. ಹಾಗಿದ್ಮೇಲೆ ಇವ್ರು ಮೈನಾರಿಟಿಗೆ ಸೀಮಿತ ಮಾಡೋದಾದ್ರೆ ಅಲ್ಲಿ ಬೇರೆ ಕೆಟಗರಿ ಕೊಡ್ಬೇಕಾಗಿತ್ತು. ಇವ್ರು ಜನರಲ್ ಅಂತ ಕೊಟ್ಟು ನಮ್ಗೆಲ್ಲರಿಗೂ ಮಕ್ಬಲ್ ಟೋಪಿ ಹಾಕುವಂತ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಇವರು ಜನರಲ್ ಅಂತ ಕೊಟ್ಟು ಉರ್ದು ಭಾಷಿಗರನ್ನ ಮೇಲೆತ್ತಿಡಿಯುವಂತ ಕೆಲಸ ಆಗ್ತಾ ಇದೆ. ಇಲ್ಲಿ ಜನರಲ್ ಅಂತ ಕೊಟ್ಬಿಟ್ಟು ನಮಗೆ ಉದ್ಯೋಗನೇ ಇಲ್ಲದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇವರು ಜನರಲ್ ಅಂತ ಕೊಟ್ಬಿಟ್ಟು ಅವರಿಗೆ ಉದ್ಯೋಗ ಸೀಮಿತ ಮಾಡೋದಾದ್ರೆ, ಅಲ್ಲಿ ಕಂಪಲ್ಸರಿ ಮಾಡೋದಾದ್ರೆ ಉರ್ದು ಭಾಷೆ, ನಾವೆಲ್ಲ ಉರ್ದು ಭಾಷೆ ಉರ್ದು ಮದ್ರಸಾ ಸ್ಕೂಲಿಗೆ ಹೋಗಿ ಅಂತೇಳಿ ಇವರು ಇಂಡೈರೆಕ್ಟ್ ಆಗಿ ನಮಗೆ ಪ್ರಚೋದನೆಯನ್ನು ಕೊಡ್ತಾ ಇದ್ದಾರೆ. ಈ ವಿರುದ್ಧವಾಗಿ ನಾವು ಕನ್ನಡ ಸಂಘಟನೆಗಳು ಹಾಗೂ ಹಿಂದೂ ಜನಜಾಗೃತಿ ಸಮಿತಿಯಿಂದ ಇವರಿಗೆ ಈ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದೀವಿ. ಇದು ಸಣ್ಣ ಹಂತದಲ್ಲೇ ಇದನ್ನ ಸರಿಪಡಿಸಿಕೊಳ್ಳದೆ ಹೋದರೆ ಇವತ್ತು Karnataka ದಾದ್ಯಂತ ಎಲ್ಲಾ ತಾಲೂಕುಗಳಲ್ಲೂ ಜಿಲ್ಲೆಗಳಲ್ಲೂ ಮನವಿಯನ್ನ ಸಲ್ಲಿಸ್ತಾ ಇದೀವಿ. ಇದಕ್ಕೆ ಸ್ಪಂದಿಸಿ ನೀವೆಲ್ಲರೂ ಇದು ಮನವಿನ ಇಲ್ಲೇ ಅದನ್ನ ಸರಿಪಡಿಸಿಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ. ಇಲ್ಲ ಅಂತ ಅಂದ್ರೆ ರಾಜ್ಯಾದ್ಯಂತ ಇದನ್ನ ದೊಡ್ಡದಾಗಿ ಪ್ರತಿಭಟನೆಯನ್ನು ಎಲ್ಲಾ ಸಂಘಟನೆಯಿಂದಲೂ ಎಲ್ಲಾ ವರ್ಗದವರಿಂದನೂ ಇದನ್ನು ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದೀವಿ. ದಯವಿಟ್ಟು ಇದ್ರ ಬಗ್ಗೆ ಅತಿ ಹೆಚ್ಚಿನ ಕಾಳಜಿ ವಹಿಸಿ. ಇಲ್ಲಾದ್ರೆ ಅಖಂಡ ಭಾರತ ಹೋಗಿ ಇವತ್ತು ಭಾರತ ಆಗಿದೆ. ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಮನೆ ಮಠ ಎಲ್ಲದೂ ಬಿಟ್ಟು ಹೋರಾಟಕ್ಕೆ ಇಳಿಯುವಂತ ಪರಿಸ್ಥಿತಿ ಬಂದಿದೆ. ಹಿಂದೂಗಳು ಇವತ್ತು ಜಾಗೃತರಾಗ್ಲೇ ಆಗದೆ ಹೋದ್ರೆ ಬಾಂಗ್ಲಾದೇಶದ ಪರಿಸ್ಥಿತಿ ಇಲ್ಲೂ ಬರುತ್ತೆ ಅಂತ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ನಾವು ದೊಡ್ಡ ಹೋರಾಟಕ್ಕೆ ಇಳಿತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ.
ಈ ಸಂದರ್ಭದಲ್ಲಿ ಹಿಂದೂ ಜನಜಾಗೃತಿ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.